ಪ್ರದೀಪ್ ಭಂಡಾರಿ ಈಗ ಅಧಿಕೃತವಾಗಿ BJPಯ ರಾಷ್ಟ್ರೀಯ ವಕ್ತಾರ. ಅವರು ಈವರೆಗೆ ಮಾಡ್ಕೊಂಡು ಬಂದಿರುವಂತಹ ಕೆಲಸಕ್ಕೆ ಈಗ BJPಯ ಅಧಿಕೃತ ಮೊಹರ್ ಬಿದ್ದಿದೆ. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಸಾರ್ವಜನಿಕ ಚರ್ಚೆ ಮಟ್ಟವನ್ನ ಪಾತಾಳಕ್ಕೆ ತಲುಪಿಸಿರುವಾಗ ಅವ್ರ ಪಕ್ಷಕ್ಕೆ ಪ್ರದೀಪ್ ಭಂಡಾರಿ ವಕ್ತಾರನಾಗೋದು ಬಹಳ ಸೂಕ್ತವಾಗಿದೆ. BJP ಕಳೆದ ಒಂದು ದಶಕದಲ್ಲಿ ಹೇಗೆ ತನ್ನ ವಕ್ತಾರರ ಆಯ್ಕೆಯಲ್ಲಿ ತನ್ನ ಧೋರಣೆ, ತನ್ನ ರಾಜಕೀಯದ ಶೈಲಿಯನ್ನ ತೋರಿಸ್ತಾ ಬಂದಿದೆ. ಸಂಬಿತ್ ಪಾತ್ರ, ನುಪುರ್ ಶರ್ಮಾ, ಗೌರವ್ ಭಾಟಿಯಾ, ಅನಿಲ್ ಆಂಟನಿ, ಸಂಜಯ್ ಶ್ರೀವಾಸ್ತವ್ ಈ ರೀತಿ ತನ್ನ ವಕ್ತಾರರ ಆಯ್ಕೆಯಲ್ಲಿ BJP ತನ್ನ ಕೋಮುವಾದಿ ರಾಜಕಾರಣವನ್ನ ಢಾಳಾಗಿ ತೋರಿಸ್ತಾ ಬಂದಿದೆ. ಹಾಗಿದ್ರೆ ಈ ಪ್ರದೀಪ್ ಭಂಡಾರಿ ಯಾರು? ಈ ವ್ಯಕ್ತಿಯ ಟ್ರ್ಯಾಕ್ ರೆಕಾರ್ಡ್ ಏನು? ಪ್ರದೀಪ್ ಭಂಡಾರಿಯ ಈವರೆಗಿನ ದಾಖಲೆ ಆತ BJPಯ ವಕ್ತಾರನಾಗೋದಕ್ಕೆ ಸೂಕ್ತ ಅಂತ BJP ಭಾವಿಸಿದ್ರೆ ಯಾಕದು ಭಾರತೀಯ ರಾಜಕಾರಣಕ್ಕೆ ತೀವ್ರ ಕಳವಳಕಾರಿ ಸಂಗತಿಯಾಗಿದೆ? BJPಯ ಕಳೆದ ಒಂದು ದಶಕದ ರಾಜಕಾರಣವನ್ನ ನೋಡಿದ್ರೆ ಇದು ತೀರಾ ನಿರೀಕ್ಷಿತವಾದಂತಹ ಬೆಳವಣಿಗೆ ಕಾಣ್ತಾ ಇದೆ. ಆದ್ರೆ ಯಾಕೆ? ಇದು ಇವತ್ತಿನ ಚರ್ಚೆಯ ವಿಷಯ. ನೀವು ನಮ್ಮ ಚಾನೆಲ್ನ ಕಾರ್ಯಕ್ರಮಗಳನ್ನ ನೋಡ್ತೀರಿ, ಇಷ್ಟಪಡ್ತೀರಿ, ಆದ್ರೆ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಹೋಗ್ತೀರಿ. ಆ ರೀತಿ ಮಾಡಬೇಡಿ. ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಇದು ಉಚಿತ, ಸರಳ, ಸುಲಭವಾಗಿ ನೀವು ನಮಗೆ ನೀಡುವಂತಹ ಬೆಂಬಲ. ಈಗ ವಿಷಯಕ್ಕೆ ಬರೋಣ. Pradeep Bhandari TV anchor, digital platform Jan Ki Baat ಸಂಸ್ಥಾಪಕ ಕೂಡ ಆಗಿರುವಂತಹ ಭಂಡಾರಿ ಈಗ BJPಯ ಹೊಸ ರಾಷ್ಟ್ರೀಯ ವಕ್ತಾರ. ಈ ಮನುಷ್ಯ ಹೆಚ್ಚು ಸುದ್ದಿಗೆ ಬಂದಿದ್ದು 2020ರಲ್ಲಿ ಸುಶಾಂತ್ ಸಿಂಗ್ ರಜಪೂತ್ ಸಾವಿನ ಕುರಿತು ವಿವಾದಾತ್ಮಕ ವರದಿಗಳ ಕಾರಣದಿಂದ. ಸುಶಾಂತ್ ಸಿಂಗ್ ರದ್ದು ಆತ್ಮಹತ್ಯೆ ಅಲ್ಲ, ಕೊಲೆ ಅಂತ ರಿಪಬ್ಲಿಕ್ ಟಿವಿಯ ಅರ್ನಬ್ ಗೋಸ್ವಾಮಿ ತಿಂಗಳಗಟ್ಟಲೆ ಅಪಪ್ರಚಾರ ಅಭಿಯಾನ ನಡೆಸಿದ್ದ. ಆ ಅಭಿಯಾನದಲ್ಲಿದ್ದಂಥ ಪ್ರಮುಖ ಪಾತ್ರಧಾರಿಗಳಲ್ಲಿ ಒಬ್ಬ ಈ ಪ್ರದೀಪ್ ಭಂಡಾರಿ. ಅದೇ ವರ್ಷ ಸೆಪ್ಟೆಂಬರ್ನಲ್ಲಿ ಕೆಲವು ಪತ್ರಕರ್ತರೊಂದಿಗೆ ಭಂಡಾರಿ ಜಗಳಕ್ಕಿಳಿದಂತಹ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಆ ವಿಡಿಯೋದಲ್ಲಿ ಭಂಡಾರಿಯನ್ನು ತಳ್ಳಿದಂತಹ ವ್ಯಕ್ತಿ ಕಪಾಳ ಮೋಕ್ಷ ಮಾಡೋದಕ್ಕೆ ಯತ್ನಿಸೋದು ಕಂಡಿತ್ತು. ಮಧ್ಯಪ್ರವೇಶಕ್ಕೆ ಯತ್ನಿಸ್ತಾ ಇದ್ದಂತಹ ಮುಂಬೈ ಪೊಲೀಸ್ ತಂಡದ ಎದುರು ಈ ಒಂದು ಘಟನೆ ನಡೆದಿತ್ತು. ವರದಿಗಳ ಪ್ರಕಾರ ಆ ಘರ್ಷಣೆ ಕಾರಣ ಏನನ್ನೋದು ತಿಳಿದಿರಲಿಲ್ಲ. ಆದ್ರೆ ಭಂಡಾರಿ ಇತರ ಪತ್ರಕರ್ತರ ಬಗ್ಗೆ ಪ್ರಚೋದನಕಾರಿಯಾಗಿ ಹೇಳಿಕೆ ನೀಡಿದಂತಹ ಆರೋಪ ಕೇಳಿಬಂದಿತ್ತು. ಅದಾದ ನಂತರ ತನ್ನ ಮೇಲೆ ದಾಳಿ ಮಾಡಿದಂಥ ಪತ್ರಕರ್ತರನ್ನ ಗೂಂಡಾಗಳು ಅಂತ ಭಂಡಾರಿ ಕರೆದ ಸುದ್ದಿಯಾಗಿತ್ತು. ಸುಶಾಂತ್ ಸಿಂಗ್ ಪ್ರಕರಣದಲ್ಲಿ ಈ ಪ್ರದೀಪ್ ಭಂಡಾರಿ ವರದಿಗಾರಿಕೆ ಹೆಸರಲ್ಲಿ ಮಾಡಿದಂತಹ ಪ್ರಹಸನ ವ್ಯಾಪಕವಾಗಿ ಟ್ರೋಲ್ ಆಗಿತ್ತು. ರಿಪಬ್ಲಿಕ್ ಟಿವಿಯಲ್ಲಿನ ಸಲಹಾ ಸಂಪಾದಕ ಹುದ್ದೆಯನ್ನ ತೊರೆದ ನಂತರ ಭಂಡಾರಿ ಸೇರ್ಕೊಂಡಿದ್ದು ಜಿ ನ್ಯೂಸ್, ಅದಾದ ನಂತರ ಇಂಡಿಯಾ ನ್ಯೂಸ್. ಪ್ರದೀಪ್ ಭಂಡಾರಿಗೆ ಚುನಾವಣಾ ಸಮೀಕ್ಷೆ ನಡೆಸಿಯೂ ಕೂಡ ಅನುಭವ ಇದೆ ಅಂತ ಹೇಳಲಾಗುತ್ತೆ. ಜನ್ ಕಿ ಬಾತ್ ಚುನಾವಣಾ ಸಮೀಕ್ಷೆ ನಡೆಸುವಂತ ಸಂಸ್ಥೆನೇ ಆಗಿದೆ. ಅನೇಕ ವಿಧಾನಸಭೆ ಚುನಾವಣೆಗಳಲ್ಲಿ ಮಾತ್ರ ಅಲ್ಲ, ಲೋಕಸಭೆ ಚುನಾವಣೆಗೆ ಸಮೀಕ್ಷೆ ನಡೆಸಿದಂತಹ ಅನುಭವ ಕೂಡ ಇದೆ ಅಂತ ಹೇಳಲಾಗಿದೆ.
ಮೋದಿ ಜೊತೆ ಭಂಡಾರಿ ನಂಟು ಬೆಳೆದಿದ್ದು ಅವ್ರ ಬಗ್ಗೆ ಪುಸ್ತಕ ಬರೆದಿರುವಂತಹ ಹಿನ್ನೆಲೆಯಲ್ಲಿ. ಮೋದಿ ವಿಜಯಗಾಥಾ ಅನ್ನೋದು ಆ ಪುಸ್ತಕದ ಹೆಸರು. ಟಿವಿ ವರದಿಗಾರಿಕೆಯಲ್ಲಿ ಭಂಡಾರಿಯ ಭಾಷೆ ಅಸಭ್ಯವಾಗಿರೋದ್ರ ಬಗ್ಗೆಯೂ ಕೂಡ ಗಂಭೀರ ತಕರಾರುಗಳಿವೆ. ಭಂಡಾರಿ ವರದಿಗಾರಿಕೆ ಪ್ರಚೋದನಕಾರಿ ಅಂತ ಕೂಡ ಉಲ್ಲೇಖಿಸಿರೋದಿದೆ. ಕಳೆದ ತಿಂಗಳು ಡಿಜಿಟಲ್ ಹಿಂದೂ ಕಾನ್ಕ್ಲೇವ್ನಲ್ಲಿನ ಭಾಷಣದಲ್ಲಿ ಹಿಂದೂ ವಿರೋಧಿ ಪಿತೂರಿ ಜಾಗತಿಕ ಮಟ್ಟದಲ್ಲಿ ನಡೀತಾ ಇದೆ ಅಂತ ಹೇಳಿದ ಬಳಿಕ ಅಂತೂ ಈತ ತನ್ನ ಮನುಷ್ಯ ಅಂತ ಮೋದಿಗೂ ಹಾಗೆ ಬಿಜೆಪಿಗೂ ಅನ್ಸಿರ್ಬೇಕು. ಹಾಗಾಗಿನೇ ಭಂಡಾರಿಯನ್ನ ಬಿಜೆಪಿಯ ರಾಷ್ಟ್ರೀಯ ವಕ್ತಾರ ಅಂತ ನಡ್ಡಾ ಅವರು ನೇಮಿಸಿದ್ದಾರೆ. ಹಿಂದೂ ಕಾನ್ಕ್ಲೇವ್ ಭಾಷಣದಲ್ಲಿ ಭಂಡಾರಿ ಹೇಳಿದ್ದು ಈ ರೀತಿ: ದೇಶವನ್ನ ದುರ್ಬಲಗೊಳಿಸುವಂತ ಹುನ್ನಾರ ನಡೆದಿದೆ, ಅದರ ಭಾಗವಾಗಿ ಹಿಂದೂಗಳು ತಮ್ಮ ಹಿಂದುತ್ವ ಐಡೆಂಟಿಟಿಯ ಬಗ್ಗೆ ಮುಜುಗರ ಪಡುವಂತ ಸನ್ನಿವೇಶ ನಿರ್ಮಾಣ ಮಾಡಲಾಗ್ತಾ ಇದೆ, ಜನಸಂಖ್ಯೆ ಸ್ವರೂಪವೇ ಬದಲಾಗಲಿದೆ. ಈ ರೀತಿ ಇಂಥದೊಂದು ಭಾಷಣ ಮಾಡಿದ್ದ ಒಂದೇ ತಿಂಗಳಲ್ಲಿ ಭಂಡಾರಿ BJP ಮನುಷ್ಯನಾಗಿರೋದು ಬಿಜೆಪಿಯ ಉದ್ದೇಶ ಏನನ್ನೋದನ್ನೇ ಸೂಚಿಸುತ್ತೆ. ಇತ್ತೀಚೆಗೆ BJP ವಕ್ತಾರರಾಗಿ ಮಿಂಚುತ್ತಾ ಇರೋರಲ್ಲಿ ಸಾಮಾನ್ಯವಾಗಿ ಕಾಣುವಂತಹ ಕೆಲವು ಗುಣಗಳಿವೆ. ಅವು ಬಹುಶಃ BJP ವಕ್ತಾರರಾಗೋದಕ್ಕೆ ಇರುವಂತಹ ಪ್ರಾಥಮಿಕ ಅರ್ಹತೆ ಕೂಡ ಆಗಿರಬಹುದು ಅನ್ನುವಂಥ ಸಂಶಯ ಇದೆ. ಪ್ರಮುಖ ಟಿವಿ ಚಾನೆಲ್ಗಳಲ್ಲಿ ಬರುವಂತಹ ಬಿಜೆಪಿಯ ರಾಷ್ಟ್ರೀಯ ವಕ್ತಾರರಲ್ಲಿ ಹೆಚ್ಚಿನವರು ಚರ್ಚೆಯ ಪ್ರಾಥಮಿಕ ನಿಯಮಗಳನ್ನು ಕೂಡ ಪಾಲಿಸೋದಿಲ್ಲ. ಚರ್ಚೆಯ ದಾರಿ ತಪ್ಪಿಸೋದಿಕ್ಕೆ, ಪ್ರಶ್ನೆಗೆ ಉತ್ತರ ಕೊಡದೇ ಇರಲು ತಮ್ಮ ಎದುರಾಳಿ ಪಕ್ಷದ ವಕ್ತಾರರನ್ನ ಅವರು ಅದು ಎಷ್ಟು ಕೆಟ್ಟದಾಗಿ ಬೇಕಾದ್ರೂ ಅವಹೇಳನ ಮಾಡ್ತಾರೆ. ಅವರು ತೀರಾ ಪ್ರಚೋದನಕಾರಿಯಾಗಿ ಮಾತಾಡ್ತಾರೆ. ಅದಕ್ಕೆ ಬೇಕಾದ್ರೆ ಹಸಿ ಹಸಿ ಸುಳ್ಳುಗಳನ್ನು ಹೇಳ್ತಾರೆ. ಮುಸ್ಲಿಂ ದ್ವೇಷ ಅನ್ನೋದು ಅವರಲ್ಲಿ ಅಂತರ್ಗತವಾಗಿರುತ್ತೆ, ತೀರಾ ಅಸಹಿಷ್ಣುಗಳಾಗಿರ್ತಾರೆ. ಯಾವುದೋ ಪ್ರಶ್ನೆ ಕೇಳಿದ್ರೆ ಇನ್ಯಾವುದೋ ಉತ್ತರ ಕೊಡ್ತಾರೆ, ಮತ್ ಅದನ್ನೇ ಮುಂದುವರಿಸ್ಕೊಂಡು ಸಮರ್ಥನೆ ಮಾಡ್ಕೊಂಡು ಹೋಗ್ತಾರೆ. ಬಹುತೇಕ ಪ್ರಮುಖ ಚಾನೆಲ್ಗಳ ಆಂಕರ್ಗಳು BJP ವಕ್ತಾರರೇ ಆಗ್ಬಿಟ್ಟಿರೋದ್ರಿಂದ ಇವರನ್ನ ತಡೆಯೋರು ಯಾರೂ ಇರೋದಿಲ್ಲ. ಯಾರಾದ್ರೂ ಆಂಕರ್ ಅಪ್ಪಿ ತಪ್ಪಿ ತಡೆದ್ರೆ, ಸರಿಯಾದ ಪ್ರಶ್ನೆಯನ್ನ ಕೇಳಿದ್ರೆ ಆ ಆಂಕರ್ನ ವಿರುದ್ಧ ಮುಗಿಬೀಳ್ತಾರೆ. ನಿನ್ನ ಸ್ಥಾನ ಇಷ್ಟೇ ಅಂತ ಮುಲಾಜಿಲ್ಲದೆ ಹೇಳಿ ಬಾಯಿ ಮುಚ್ಚಿಸ್ತಾರೆ. ದ್ವೇಷ ಭಾಷಣ ಮಾಡೋದಕ್ಕೆ ಒಂದಿಷ್ಟು ಹಿಂಜರಿಯದೇ ಇರೋದು BJP ವಕ್ತಾರರಾಗಲು ಇರುವಂತಹ ಪ್ರಾಥಮಿಕ ಅರ್ಹತೆ ಅನ್ನೋದು ಈಗಾಗಲೇ ಚಾಲ್ತಿಯಲ್ಲಿರುವಂತಹ ಮಾತಿದು. BJP RSSನ ಸಿದ್ಧಾಂತಕ್ಕೆ ಬದ್ಧರಾಗಿ ಅದನ್ನ ಪ್ರಬಲವಾಗಿ ಸಮರ್ಥಿಸಿಕೊಳ್ಳುತ್ತಲೇ ಸಭ್ಯವಾಗಿ ಆಕರ್ಷಕವಾಗಿ ಚರ್ಚೆ ಮಾಡುವಂತಹ BJP ವಕ್ತಾರರು ಒಂದು ಕಾಲದಲ್ಲಿ ಇದ್ರು. ಅರುಣ್ ಜೇಟ್ಲಿ, ಸುಷ್ಮಾ ಸ್ವರಾಜ್, ರವಿಶಂಕರ್ ಪ್ರಸಾದ್ ಅವರಂಥ ವಕ್ತಾರರು ಚರ್ಚೆ ಕೂತ್ಕೊಂಡ್ರೆ ಎಲ್ಲರೂ ಅದನ್ನ ನೋಡ್ತಾ ಇದ್ರು. ಆದ್ರೆ ಬಿಜೆಪಿಯಲ್ಲಿ ಆ ಕಾಲ ಮುಗಿದು ಮೋದಿ ಅಮಿತ್ ಶಾ ಕಾಲದೊಂದಿಗೆ ಸಂಬಿತ್ ಪಾತ್ರ ಹಾಗೂ ಸ್ಮೃತಿ ಇರಾನಿ ಕಾಲ ಬಂತು ನೋಡಿ. ಆಮೇಲೆ ಚರ್ಚೆಯ ಮಟ್ಟವನ್ನು ಕೂಡ ಪಾತಾಳದಲ್ಲಿ ಹುಡುಕುವಂತ ಪರಿಸ್ಥಿತಿ ಬಂತು. ಟಿವಿಯಲ್ಲಿ ರಾಜಕೀಯ ಚರ್ಚೆಯನ್ನ ಸಂಪೂರ್ಣ ಹಳಿ ತಪ್ಪಿಸಿ ಅದನ್ನ ದ್ವೇಷ ಭಾಷಣಕ್ಕೆ, ಅಪಪ್ರಚಾರಕ್ಕೆ ತಿರುಗಿಸಿದಂತಹ ಕುಖ್ಯಾತಿ ಬಿಜೆಪಿಯ ಪ್ರಮುಖ ವಕ್ತಾರ ಸಂಬಿತ್ ಪಾತ್ರ ಹಾಗೂ ಈ ಟಿವಿ ಆಂಕರ್ಗಳಿಗೆ ಸಲ್ಲುತ್ತೆ. ಡಿಬೇಟ್ ಹೆಸರಲ್ಲಿ ದ್ವೇಷ ಭಾಷಣ ಮಾಡೋದನ್ನ ಇನ್ನೊಂದು ಹಂತಕ್ಕೆ ತಲುಪಿಸಿ ಆಮೇಲೆ ಕೇಸ್ ಜಡಿಸ್ಕೊಂಡು ಅದರಿಂದಲೇ ಬದಿಗೆ ಸರಿದಿದ್ದು ನುಪುರ್ ಶರ್ಮಾ. ಈಗ ಗೌರವ್ ಭಾಟಿಯಾ, ಗೌರವ್ ವಲ್ಲಭ್, ಅನಿಲ್ ಆಂಟನಿ, ತೇಜಸ್ವಿ ಸೂರ್ಯ ಹೀಗೆ ಆ ಪರಂಪರೆಯನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇರೋರ್ ಪಟ್ಟಿ ಬಹಳ ದೊಡ್ಡದಿದೆ. BJP spokes ಪರ್ಸನ್ಸ್ಗಳಿಗೆ ಟ್ರೋಲ್ ಪರ್ಸನ್ಸ್ ಅಂತ ಅಡ್ಡ ಹೆಸರು ಬಂದಿರೋದು ಸುಮ್ಮನೆ ಅಲ್ಲ.
ಅಲ್ಪಸಂಖ್ಯಾತರ ವಿರುದ್ಧದ ದ್ವೇಷ ಹರಡುವಂಥ ಮನಸ್ಥಿತಿ ಅವರಿಗಾಗಿ ಹುಡುಕ್ತಾನೆ ಇರುವಂತಹ BJPಗೆ ಈಗ ಅಂಥ ಮತ್ತೊಬ್ಬ ವ್ಯಕ್ತಿ ಸಿಕ್ಕಾಗಾಗಿದೆ. ಹಿಂದುತ್ವವನ್ನ ಮುಂದಿಟ್ಕೊಂಡು ದ್ವೇಷ ಕಾರುವವರ ಸಾಲಿನಲ್ಲಿ ನಿಲ್ಲುವವರೇ BJP ವಕ್ತಾರರಾಗ್ತಾ ಬಂದಿದ್ದಾರೆ. ಈಗ BJP ನಿಜವಾಗಿಯೂ ಬಯಸ್ತಾ ಇರೋದು ಏನು ಅನ್ನೋದು ಮತ್ತೊಮ್ಮೆ ಸಾಬೀತಾದ ಹಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.